ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಆದಂತಹ, ಮೇಡಮ್ ನಾನೇನೋ ಆರಾಮಾಗೇ ಇದ್ದೀನಿ ಅಂತ ದೊಡ್ಡ ಸಮಸ್ಯೆ ಏನಿಲ್ಲ, ಒಂಚೂರು ಡ್ರೈನೆಸ್, ಒಂದು ಸ್ವಲ್ಪ ಮೈಕೈ ನೋವು ಅಥವಾ ಆವಾಗ ಏನಾದರೂ ಫುಡ್ಡಲ್ಲಿ ವ್ಯತ್ಯಾಸ ಆದಾಗ ಜೀರ್ಣಕ್ರಿಯೆ ಸಮಸ್ಯೆ ಇಂಥದ್ದು ಬಿಟ್ಟರೆ ಬೇರೆ ಏನೂ ದೊಡ್ಡ ಡಿಸೀಸ್ ಅಂತ ಏನಿಲ್ಲ, ನಾನು Panchakarma ತೊಗೊಳ್ಬೋದಾ ಅನ್ನೋದು ತುಂಬ ತುಂಬ ಜನರ ತಲೆಯಲ್ಲಿರುವಂತಹ ಪ್ರಶ್ನೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದೇ ಪ್ರಶ್ನೆಗೆ ಉತ್ತರವಾಗಿ ನಾನು ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರ್ಯಾರು ನಿಮ್ಮ ಹೆಲ್ತನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಇಂಟ್ರೆಸ್ಟೆಡ್ ಇದ್ದೀರಾ, ಹಾಗೆ ನಿಮ್ಮಲ್ಲಿಯೂ ಈ ಒಂದು ಪ್ರಶ್ನೆಗಳು ಇದ್ದಲ್ಲಿ ಇವತ್ತಿನ ಈ ಒಂದು ವಿಡಿಯೋ ನಿಮಗಾಗಿ. ಹಾಗಾಗಿ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡೆದುಕೊಳ್ಬೇಕು ಅಂತಂದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಹಾಗಿದ್ರೆ ಆಯುರ್ವೇದದಲ್ಲಿ ನಾವೀಗ ಪ್ರಾಕ್ಟೀಸ್ ಮಾಡ್ತಾ ಇರುವಂತಹ Panchakarma ಈ ಎಲ್ಲ ಥೆರಪಿಗಳ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ಇನ್ನೊಮ್ಮೆ ಬ್ರೀಫ್ ಮಾಡೋದಾದರೆ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತ ಮೋಕ್ಷಣ ಎನ್ನುವಂಥದ್ದು 5 ಥೆರಪಿಗಳನ್ನು Panchakarma ಅಂತ ಕರೀತಾರೆ. ಈ ಪಂಚಕರ್ಮಗಳಲ್ಲಿ ಎಲ್ಲದನ್ನೂ ಎಲ್ಲರೂ ಮಾಡಿಸ್ಕೊಳ್ಬಹುದಾ ಅನ್ನೋದಕ್ಕೆ ನನ್ನ ಉತ್ತರ ಏನಿರುತ್ತೆ ಅಂತಂದರೆ, ವೈದ್ಯರ ಸಲಹೆ ಮತ್ತು ಮಾರ್ಗದರ್ಶನದ ಮೇರೆಗೆ ಖಂಡಿತವಾಗಿ ನೀವು ಮಾಡಿಸ್ಕೊಳ್ಬೋದು. ನಿಮ್ಮಷ್ಟಕ್ಕೆ ನೀವು ಹೋಗಿ ಡಾಕ್ಟ್ರೇ ನನಗೆ ವಮನ ಕೊಡಿ, ಡಾಕ್ಟ್ರೇ ನನಗೆ ವಿರೇಚನ ಕೊಡಿ ಅನ್ನೋದಕ್ಕಿಂತ ನೀವು ಡಾಕ್ಟ್ರ್ ಹತ್ರ ಹೋಗಿ ತಪಾಸಣೆಯನ್ನು ಮಾಡಿಸ್ಕೋಬೇಕು. ಆ ವೈದ್ಯರು ನಿಮ್ಮ ದೇಹಕ್ಕೆ, ನಿಮ್ಮ ಪ್ರಕೃತಿಗೆ, ನಿಮ್ಮ ಸಮಸ್ಯೆಗೆ ಯಾವುದು ಸೂಕ್ತ ಅನ್ನೋದನ್ನು ಹೇಳ್ತಾರೋ ಆ ಚಿಕಿತ್ಸೆಯನ್ನು ಭಿಷಗ್ವಶ್ಯರಾಗಿ ನೀವು ಸ್ವೀಕಾರ ಮಾಡಬೇಕು. ಭಿಷಗ್ವಶ್ಯ ಅಂತಂದರೆ ಸಂಪೂರ್ಣವಾಗಿ ವೈದ್ಯರ ನಿರ್ಧಾರಕ್ಕೆ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಳ್ಳೋದನ್ನು ಭಿಷಗ್ವಶ್ಯ ಅಂತ ಹೇಳ್ತಾರೆ. ಆಯುರ್ವೇದದ ಮೂಲಕ ಹೇಳೋದಾದರೆ ಈ ಭಿಷಗ್ವಶ್ಯ ಅನ್ನುವಂತಹ ಒಂದು ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ನಿಮ್ಮ ಒಂದು ಚಿಕಿತ್ಸೆಯ ಪ್ರತಿಫಲ ಚೆನ್ನಾಗಿ ಬರೋದ್ರಲ್ಲಿ. ಸೊ ಹಾಗಿದ್ರೆ ಇಲ್ಲಿ ಚಿಕಿತ್ಸೆಗಳಲ್ಲಿ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತ ಮೋಕ್ಷಣದಲ್ಲಿ ಇವತ್ತು ಇನ್ನೊಂದು ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ. ಈ ಬಸ್ತಿ ಚಿಕಿತ್ಸೆ ಅಂತ ಅಂದರೆ ಜಸ್ಟ್ ಎನಿಮಾ ಅಲ್ಲ, ಇದು ನಿಮ್ಮ ಗುದದ್ವಾರದ ಮೂಲಕ ಔಷಧಿಯನ್ನು ಹಾಕುವಂಥದ್ದು. ಆದರೆ ಆ ಔಷಧಿ ಅನ್ನೋದು ಕೇವಲ ನಿಮ್ಮ ಕರುಳನ್ನು ಕ್ಲೀನ್ ಮಾಡೋದಕ್ಕಲ್ಲ, ಅಥವಾ ನಿಮ್ಮ ಇದು ಟಾಯ್ಲೆಟ್ ಕ್ಲೀನ್ ಆಗಲಿ, ಕರುಳು ಕ್ಲೀನ್ ಆಗಲಿ ಅಂತ ಕೊಡುವಂಥದ್ದಲ್ಲ. ಈ ಒಂದು ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ನಿಮ್ಮ ದೇಹದಲ್ಲಿ ವಾತ ದೋಷವನ್ನು ಕಂಟ್ರೋಲ್ ಮಾಡಲಿಕ್ಕೆ, ನಿಮ್ಮ ದೇಹದಲ್ಲಿರುವಂಥ ಡ್ರೈನೆಸ್ಸನ್ನು ಕಡಿಮೆ ಮಾಡಲಿಕ್ಕೆ, ನಿಮ್ಮ ಗಂಟುಗಳಲ್ಲಿ ಸ್ಟೆಬಿಲಿಟಿಯನ್ನು ಹೆಚ್ಚು ಮಾಡಲಿಕ್ಕೆ, ನಿಮ್ಮ ಮಾಂಸಖಂಡಗಳಿಗೆ ಶಕ್ತಿಯನ್ನು ಕೊಡೋದಕ್ಕೆ, ಅಷ್ಟೇ ಅಲ್ಲದೆ ನಿಮ್ಮ ನರಗಳ ಸಂಬಂಧಿ ದೌರ್ಬಲ್ಯಗಳಿದ್ದಲ್ಲಿ ಅದನ್ನು ಸರಿಪಡಿಸಲಿಕ್ಕೆ ಸಹಾಯವಾಗುವಂಥದ್ದು ಈ ಬಸ್ತಿ ಚಿಕಿತ್ಸೆ ಆಗತ್ತೆ. ಈ ಬಸ್ತಿ ಚಿಕಿತ್ಸೆಯಲ್ಲಿ ಕೂಡ ಹಲವಾರು ವಿಧಗಳಿದೆ. ಅನುವಾಸನ ಬಸ್ತಿ, ಸ್ನೇಹ ಬಸ್ತಿ, ಅಷ್ಟೇ ಅಲ್ಲದೆ ಯೋಗ ಬಸ್ತಿ, ಕಾಲಬಸ್ತಿ, ಕರ್ಮ ಬಸ್ತಿ ಅನ್ನುವಂತಹ ವಿಧ ವಿಧವಾದಂತಹ ಥೆರಪಿಯ ಒಂದು ಆಯಾಮಗಳನ್ನು ನೀವು ನೋಡ್ಬೋದು. ಹಾಗೆಯೇ ನಿರೂಹ ಬಸ್ತಿ, ಆಮೇಲೆ ಕಷಾಯ ಬಸ್ತಿ ಹಾಗೂ Yaapana Basti, ಯುಕ್ತರಥ ಬಸ್ತಿ ಅನ್ನುವಂತಹ ಇನ್ನೊಂದಿಷ್ಟು ಪ್ರಭೇದಗಳನ್ನು ಕೂಡ ನೀವು ಆಯುರ್ವೇದದಲ್ಲಿ ನೋಡಲಿಕ್ಕೆ ಸಿಗತ್ತೆ. ಹಾಗಿದ್ರೆ ಇಲ್ಲಿ ಯಾವ ಬಸ್ತಿ ಯಾವ ರೀತಿ ಹೆಲ್ಪ್ ಆಗುತ್ತೆ ಅನ್ನೋದು ನಿಮ್ಮನ್ನು ಪರೀಕ್ಷೆ ಮಾಡಿದ ನಂತರ ವೈದ್ಯರು ನಿಮ್ಮ ದೇಹಕ್ಕೆ ಯಾವುದು ಸೂಟ್ ಆಗುತ್ತೆ ಅನ್ನೋದನ್ನು ಅವರು ಸೆಲೆಕ್ಟ್ ಮಾಡ್ತಾರೆ. ಬೇಸಿಕಲಿ ಒಬ್ಬ ಹೆಲ್ದಿ ಇಂಡಿವಿಜುವಲ್, ನಾನು ಚೆನ್ನಾಗಿದ್ದೀನಿ, ನನ್ನ ಹೆಲ್ತನ್ನು ನಾನು ಮೇಂಟೈನ್ ಮಾಡ್ಕೊಳ್ಳಬಹುದಾ ಅನ್ನೋ ಒಂದು ಪ್ರಶ್ನೆಗೆ ಅತ್ಯುತ್ತಮವಾದಂತಹ ಉತ್ತರ ಅಂತಂದರೆ Yaapana Basti. ಹೌದು, Yaapana Basti ಅನ್ನುವಂಥದ್ದು ನಿಮ್ಮ ರೋಗದ ಗುಣ ಆಗುವಲ್ಲಿಯೂ ಸಹಕಾರಿ, ಅಷ್ಟೇ ಅಲ್ಲದೆ ನಿಮ್ಮ ಆಯಸ್ಸನ್ನು ವೃದ್ಧಿ ಮಾಡಲಿಕ್ಕೆ, ನಿಮ್ಮ ಜೀವನದ ಕ್ವಾಲಿಟಿಯನ್ನು ಹೆಚ್ಚು ಮಾಡಲಿಕ್ಕೆ, ನಿಮ್ಮ ಆರೋಗ್ಯವನ್ನು ವೃದ್ಧಿಸಲಿಕ್ಕೆ ಕೂಡ ಸಹಾಯವಾಗುವಂಥದ್ದು. ಅಷ್ಟೇ ಅಲ್ಲದೆ ಈ ಒಂದು ಯಾಪನ ಬಸ್ತಿಯ ಬಗ್ಗೆ ಹೇಳುವಾಗ ayurveda ಗ್ರಂಥಗಳಲ್ಲಿ ನಮಗೆ ರೆಫರೆನ್ಸ್ ಸಿಗುವಂಥದ್ದು ಸ್ವಸ್ಥಾನ ಮಾತುರಾಣಾಂಚ, ಅಂದರೆ ನೀವು ಸ್ವಸ್ಥ ವ್ಯಕ್ತಿಯಲ್ಲಿಯೂ ಇದನ್ನು ಕೊಡ್ಬೋದು, ಆತುರ ಅಂದರೆ ರೋಗಿಯಲ್ಲಿಯೂ ಇದನ್ನು ನೀಡ್ಬೋದು, ಸರ್ವ ಋತು ಎಲ್ಲ ಋತುವಿನಲ್ಲಿ ನೀಡಬಹುದಾದಂತಹ ಬಸ್ತಿಯಲ್ಲಿ ಈ ಯಾಪನ ಬಸ್ತಿಯ ಬಗ್ಗೆ ಉಲ್ಲೇಖ ಸಿಗುವಂಥದ್ದು. ಅಷ್ಟೇ ಅಲ್ಲದೆ ಈ ಒಂದು ಯಾಪನ ಬಸ್ತಿಯಿಂದ ಎಲ್ಲ ದೋಷಗಳ ಬ್ಯಾಲೆನ್ಸಿಂಗ್ ಕೂಡ ಆಗತ್ತೆ. ಅಷ್ಟೇ ಅಲ್ಲದೆ ಈ ಸ್ನೇಹ ಬಸ್ತಿ, ಅನುವಾಸನ ಬಸ್ತಿ, ಮಾತ್ರಾ ಬಸ್ತಿ ಅನ್ನುವಂಥದ್ದು ನಿಮ್ಮ ದೇಹದಲ್ಲಿ ಬ್ರಹ್ಮಣವನ್ನು ಅಥವಾ ನರಿಶ್ಮೆಂಟನ್ನು ಕೊಡೋದಾದರೆ, ಪೋಷಣೆಯನ್ನು ಉಂಟು ಮಾಡುವಂಥದ್ದಾದರೆ, ಕಷಾಯ ಬಸ್ತಿ, ನಿರೂಹ ಬಸ್ತಿ ಇವೆಲ್ಲವೂ ನಿಮ್ಮ ದೇಹದಲ್ಲಿ ಲೇಖನ ಅಂದರೆ ಡಿಟಾಕ್ಸಿಫಿಕೇಶನ್ ಅಥವಾ ಸ್ವಚ್ಛತೆಯನ್ನು ಮಾಡುವಂಥದ್ದು, ಕ್ಲೀನ್ ಮಾಡುವಂಥದ್ದು. ಕ್ಲೀನ್ ಅಂದರೆ ಇಂಟೆಸ್ಟೈನ್ ಅಲ್ಲ, ನಿಮ್ಮ ಇಡೀ ದೇಹದ ಜೀವಕೋಶಗಳ ಲೆವೆಲಲ್ಲಿ, ಸೆಲ್ಯುಲರ್ ಲೆವೆಲಲ್ಲಿ ಕ್ಲೀನಿಂಗನ್ನು ಮಾಡುವಂತಹ ಬಸ್ತಿಗಳಾಗಿರುತ್ತೆ. ಈ ಒಂದು ಯಾಪನ ಬಸ್ತಿಯ ವಿಶೇಷ ಏನು ಅಂತಂದರೆ ಇದು ಲೇಖನವೂ ಹೌದು, ಬ್ರಹ್ಮಣವೂ ಹೌದು. ಅಂದರೆ ಈ ಯಾಪನ ಬಸ್ತಿ ಅನ್ನುವಂಥದ್ದು ಅದರೊಳಗಿರುವಂತಹ ಔಷಧಿಗಳ ಕಾರಣದಿಂದಾಗಿ ಇದು ನಿಮ್ಮ ದೇಹದಲ್ಲಿ ಸ್ವಚ್ಛತೆಯನ್ನು, ಡಿಟಾಕ್ಸಿಫಿಕೇಷನನ್ನು ಜೀವಕೋಶದ ಲೆವೆಲಲ್ಲಿ, ಸೆಲ್ಯುಲಾರ್ ಲೆವೆಲಲ್ಲಿ ಇದು ಸ್ವಚ್ಛತೆಯನ್ನು ಮಾಡುತ್ತೆ. ಅಟ್ the same time ಬ್ರಹ್ಮಣವೂ ಹೌದು. ಬ್ರಹ್ಮಣ ಅಂತಂದರೆ ನರಿಶ್ಮೆಂಟ್, ಪೋಷಣೆಯನ್ನೂ ಕೂಡ ಕೊಡುವಂತಹ ಬಸ್ತಿಗಳಲ್ಲಿ ಒಂದಾಗಿದೆ. ಹಾಗಾಗಿ ಇದು ಏನು ಮಾಡುತ್ತೆ ಅಂದರೆ ಚಿಕ್ಕ ಪುಟ್ಟ ಏನು ವ್ಯತ್ಯಾಸಗಳು ನಿಮ್ಮ ದೇಹದಲ್ಲಿ ನೀವು ನೋಡ್ತಾ ಇರ್ತೀರಾ, ಆ ವ್ಯತ್ಯಾಸಗಳನ್ನು ಸರಿಪಡಿಸುವಲ್ಲಿ ಶೋಧನವಾಗಿಯೂ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಈಗಾಗಲೇ ಆರೋಗ್ಯದಿಂದ ಇರುವಂತಹ ಅಂಗಾಂಗಗಳನ್ನು ಪೋಷಿಸುವಲ್ಲಿ, ನರಿಶ್ಮೆಂಟನ್ನು ಹೆಚ್ಚಿಸುವಲ್ಲಿ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಈ Yaapana Basti ಅನ್ನುವಂಥದ್ದು ಸ್ವಸ್ಥಾನ ಮಾತುರಾಣಾಂಚ, ಸ್ವಸ್ಥ ವ್ಯಕ್ತಿಯಲ್ಲಿಯೂ ಹಾಗೂ ರೋಗಿಯಲ್ಲಿಯೂ ಕೂಡ ನಿಸ್ಸಂದೇಹವಾಗಿ ಒಂದು ಒಳ್ಳೆಯ ಪ್ರಿಸ್ಕ್ರಿಪ್ಷನ್ ಆಗಬಲ್ಲದು ಅನ್ನುವಂಥದ್ದನ್ನು ನಮ್ಮ ayurveda ಗ್ರಂಥಗಳು ಉಲ್ಲೇಖವನ್ನು ಮಾಡುತ್ತೆ. ಹಾಗಾಗಿ ನಿಮ್ಮ ಈ ಒಂದು ಪ್ರಶ್ನೆಗೆ, ಮೇಡಮ್ ನಾನು ತಗೋಬಹುದಾ Panchakarma ಅನ್ನುವಂಥ ಪ್ರಶ್ನೆಗೆ ನನ್ನ ಉತ್ತರ ಖಂಡಿತವಾಗಿ ನೀವು ತೆಗೆದುಕೊಳ್ಬೋದು. ಅದರಲ್ಲಿಯೂ ಕೂಡ Yaapana Basti ಅನ್ನುವಂತಹ ಚಿಕಿತ್ಸೆ ನಿಮ್ಮ ಸಮಸ್ಯೆಗೆ ಉತ್ತರವಾಗಬಲ್ಲದು. ಸಮಸ್ಯೆಗೆ ಅಂತ ಅಷ್ಟೇ ಅಲ್ಲ, ನಿಮ್ಮ ದೇಹದ, ನಿಮ್ಮ ಆರೋಗ್ಯದ ವೃದ್ಧಿಗೆ, ನಿಮ್ಮ ಆಯಸ್ಸಿನ ವೃದ್ಧಿಗೆ, ನಿಮ್ಮ ಜೀವನದ ಒಂದು ಕ್ವಾಲಿಟಿಯನ್ನು ಹೆಚ್ಚಿಸುವಲ್ಲಿ ಕೂಡ ಈ ಒಂದು ಯಾಪನ ಬಸ್ತಿ ಉತ್ತರವಾಗಬಲ್ಲದು. ಅಷ್ಟೇ ಅಲ್ಲದೆ ಈ ಒಂದು ಯಾಪನ ಬಸ್ತಿಯ ಬಗ್ಗೆ ಉಲ್ಲೇಖವನ್ನು ನಾವು ನೋಡಿದಾಗ ಗ್ರಂಥಗಳು ಏನು ಹೇಳುತ್ತೆ ಅಂತಂದರೆ, ಇದು ಪುರುಷ ಬಂಜೆತನವನ್ನು ಹಾಗೂ ಸ್ತ್ರೀ ಬಂಜೆತನವನ್ನೂ ಕೂಡ ಕಡಿಮೆ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ನಮ್ಮ ಧಾತುಗಳ ಪುಷ್ಟಿಯನ್ನು ಇದು ಮಾಡುತ್ತೆ. ಧಾತುಗಳು ಅಂತ ಬಂದಾಗ ಸಪ್ತ ಧಾತುಗಳು, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಧಾತುಗಳಲ್ಲಿ ಶುಕ್ರ ಧಾತುವಿನ ದುಷ್ಟಿಯ ಕಾರಣದಿಂದಾಗಿ ನಮ್ಮಲ್ಲಿ ಇನ್ಫರ್ಟಿಲಿಟಿಯನ್ನು ನಾವು ನೋಡ್ಬೋದು. ಈ ಯಾಪನ ಬಸ್ತಿಯನ್ನು ತೆಗೆದುಕೊಳ್ಳೋದ್ರಿಂದ, ಯಾಪನ ಬಸ್ತಿ ಅನ್ನುವಂತಹ Panchakarma ಚಿಕಿತ್ಸೆಯನ್ನು ಪಡ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಇನ್ಫರ್ಟಿಲಿಟಿಯನ್ನು ಕೂಡ ನಾವು ಸರಿಪಡಿಸ್ಬೋದು. ಅಷ್ಟೇ ಅಲ್ಲದೆ ಪುರುಷ ಬಂಜೆತನ ಹಾಗೂ ಸ್ತ್ರೀ ಬಂಜೆತನ ಇಬ್ಬರಲ್ಲಿಯೂ ಸಹಾಯ ಆಗುವಂತಹ ವೈಶಿಷ್ಟ್ಯಪೂರ್ಣವಾದಂತಹ ಒಂದು ಚಿಕಿತ್ಸೆ ಈ ಯಾಪನ ಬಸ್ತಿ. ಯಾಪನ ಬಸ್ತಿಯಲ್ಲಿ ಕೂಡ ಔಷಧಿಯ ಕಾಂಬಿನೇಷನ್ ಅಲ್ಲಿ ಹಾಲು ಇರುತ್ತೆ, ಅದರೊಳಗೆ ಜೇನುತುಪ್ಪವೂ ಇರುತ್ತೆ, ಅದರೊಳಗೆ ಕೆಲವೊಂದಿಷ್ಟು ಸ್ಪೆಸಿಫಿಕ್ ಕಷಾಯಗಳ ಒಂದು ಕಾಂಬಿನೇಷನ್ ಕೂಡ ಇರುತ್ತೆ, ಹಾಗೆ ಸೈಂಧವ ಲವಣ ಕೂಡ ಇರುತ್ತೆ. ಈ ರೀತಿಯಾಗಿ ವಿಶಿಷ್ಟವಾಗಿ ಒಂದು ಫಾರ್ಮುಲೇಟೆಡ್ ಮಾಡಿರುವಂತಹ ಈ ಯಾಪನ ಬಸ್ತಿ ನಿಮ್ಮ ದೇಹದ ಜೀವಕೋಶಗಳ ಲೆವೆಲಲ್ಲಿ ರಿಪೇರಿಯನ್ನು ಮಾಡುತ್ತೆ. ಸೆಲ್ಯುಲರ್ ಲೆವೆಲ್ ರಿಪೇರ್ ಆ್ಯಕ್ಷನ್ ಅಂತ ಹೇಳ್ತೀವಿ ನಾವು. ಹಾಗಾಗಿ ನಿಮ್ಮ ಪ್ರತಿಯೊಂದು ಈಗ ಇಂದ್ರಿಯಗಳ ಒಂದು ಅರ್ಥಗಳ ಗ್ರಹಣ ಇರಬಹುದು, ಕಣ್ಣನ್ನು ನೋಡುವುದು, ಕಿವಿಯಿಂದ ಕೇಳೋದು, ಮಾತನಾಡುವಂತಹ ಒಂದು ಸ್ಪಷ್ಟತೆ ಇದ್ದಿರಬಹುದು, ಹಾಗೆಯೇ ನಿಮ್ಮ ಚರ್ಮದ ಒಂದು ಎಬಿಲಿಟಿ ಇದ್ದಿರಬಹುದು. ಹೀಗೆ ಎಲ್ಲ ನಿಮ್ಮ ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳ ಒಂದು ಪುಷ್ಟಿಯನ್ನು ಮಾಡುತ್ತೆ. ಜೀವಕೋಶಗಳಿಗೆ ಸ್ವಚ್ಛತೆಯನ್ನು ಹಾಗೂ ಪೋಷಣೆಯನ್ನು ಎರಡನ್ನೂ ನೀಡುತ್ತೆ. ನೆನಪಿನ ಶಕ್ತಿ ಜಾಸ್ತಿ ಆಗತ್ತೆ, ನರಗಳಲ್ಲಿ ಶಕ್ತಿ ಹೆಚ್ಚಾಗತ್ತೆ, ಜಾಯಿಂಟ್ಸ್ಗಳಲ್ಲಿ ಅಥವಾ ನಿಮ್ಮ ದೇಹದ ಗಂಟುಗಳಲ್ಲಿ ಸ್ಟೆಬಿಲಿಟಿ ಹೆಚ್ಚಾಗೋದನ್ನು ನೀವು ನೋಡ್ಬೋದು. ದೇಹದಲ್ಲಿ ಡ್ರೈನೆಸ್ ಅಂತ ಇದ್ದರೆ ಆ ಡ್ರೈನೆಸ್ಸನ್ನು ಸಂಪೂರ್ಣವಾಗಿ ತೆಗೆದುಹಾಕುವಲ್ಲಿ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಜೀರ್ಣಕ್ರಿಯೆ ಪ್ರಕ್ರಿಯೆಯನ್ನು ಕೂಡ ಇದು ಪುನಃ ಸರಿಯಾದ ರೀತಿಗೆ ವಾಪಸ್ ತರುವಲ್ಲಿ ಸಹಾಯ ಮಾಡುತ್ತೆ. ಇಂತಹ ಒಂದು ಅತ್ಯದ್ಭುತವಾದಂತಹ ಯಾಪನ ಬಸ್ತಿ ಅನ್ನುವಂತಹ ಒಂದು ಚಿಕಿತ್ಸೆ ಏನಿದೆ ಪಂಚಕರ್ಮದಲ್ಲಿ ಅದು ಅತ್ಯಂತ ವಿಶಿಷ್ಟವಾದದ್ದು. ಇದನ್ನು ಯಾವಾಗ ಬೇಕಾದರೂ ಯಾರಲ್ಲಿ ಬೇಕಾದರೂ ಕೊಡಬಹುದು ಅನ್ನುವಂಥ ಒಂದು ಉಲ್ಲೇಖ ಕೂಡ ಇದೆ. ಇದರಿಂದ ನಮ್ಮ ಜೀವನದ ಆಯಸ್ಸಿನ ವೃದ್ಧಿ ಆಗತ್ತೆ ಅನ್ನುವಂಥದ್ದು ಉಲ್ಲೇಖ ಕೂಡ ಇದೆ. ಆದರೆ ನಾನು ಹೀಗೆ ಹೇಳ್ತಿದ್ದೀನಿ ಅಂತ ನಿಮ್ಮಷ್ಟಕ್ಕೆ ನೀವೇ ದಯವಿಟ್ಟು ಪ್ಲ್ಯಾನ್ ಮಾಡ್ಕೊಳ್ಬೇಡಿ. ನಿಮ್ಮ ಹತ್ತಿರದ ವೈದ್ಯರ ಬಳಿ ಹೋಗಿ ಚಿಕಿತ್ಸೆಯನ್ನು ಪಡೆಯುವ ಮೊದಲು ತಪಾಸಣೆಯನ್ನು ಮಾಡಿಸ್ಕೊಳ್ಳಿ. ಅಥವಾ ನೀವು ಸಸ್ಯ ಸಂಜೀವಿನಿಯಲ್ಲಿ ಯಾಪನ ಬಸ್ತಿಯನ್ನು ತೆಗೆದುಕೊಳ್ಬೇಕು ಅಂತಂದರೆ ದಯವಿಟ್ಟು ಒಮ್ಮೆ ನಮ್ಮ ಜೊತೆಯಲ್ಲಿ ಆನ್ಲೈನ್ ಮೂಲಕ ಕೂಡ ನೀವು ಕನ್ಸಲ್ಟೇಷನನ್ನು ಪಡ್ಕೊಳ್ಬೋದು, ಅಥವಾ ಆಫ್ಲೈನ್ ಮೂಲಕ ಇಲ್ಲಿಯೇ ಬಂದು ಕನ್ಸಲ್ಟೇಷನನ್ನು ಪಡ್ಕೊಳ್ಬೋದು. ಇಲ್ಲದಿದ್ದಲ್ಲಿ 2 ದಿನಗಳ ಮಟ್ಟಿಗೆ ನೀವು ಒಮ್ಮೆ ನಮ್ಮ ಸಂಸ್ಥೆಗೆ ಬಂದು ಹೋದರೆ ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಬಹುದು. ಹಿಂದಿನ ದಿನವೇ ಇಲ್ಲಿ ಬಂದು ನೀವು ರೆಸ್ಟ್ ಮಾಡಬೇಕು, ಇಲ್ಲಿ ಉಳಿದುಕೊಳ್ಬೇಕು. ನಂತರ ಮರುದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡುವಂತಹ ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಂಡಾಗ ನಿಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫಗಳ ಇಂಬ್ಯಾಲೆನ್ಸ್ ಎಷ್ಟರ ಮಟ್ಟಿಗಿದೆ, ಯಾವ ರೀತಿಯ ಚಿಕಿತ್ಸೆ ಇದಕ್ಕೆ ಸೂಕ್ತ, ಯಾಪನ ಬಸ್ತಿಯನ್ನೇ ಕೊಡೋದಾದರೂ ಕೂಡ ಯಾವ ಕಾಂಬಿನೇಷನ್ ಆಫ್ ಹರ್ಬ್ಸನ್ನು ನಾವು ಯೂಸ್ ಮಾಡಬಹುದು ಅನ್ನೋದನ್ನು ವೈದ್ಯರು ತಿಳಿದುಕೊಳ್ಳಿಕ್ಕೆ ಸಹಾಯ ಆಗತ್ತೆ. ಅದರ ನಂತರದಲ್ಲಿ ನೀವು Panchakarma ಚಿಕಿತ್ಸೆಯನ್ನು ಇಲ್ಲಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹೀಗೆ ಈ ಒಂದು Panchakarma ಚಿಕಿತ್ಸೆ ಅನ್ನೋದು ಕೇವಲ ರೋಗಿಗಳಿಗಾಗಿ ಮಾತ್ರ ಅಲ್ಲ, ಇದು ಆರೋಗ್ಯವಂತರಿಗೂ ಹೌದು. ಇನ್ಫ್ಯಾಕ್ಟ್ ಆರೋಗ್ಯವಂತರಲ್ಲಿಯೇ ಪಂಚಕರ್ಮದ ಅಗತ್ಯ ಹೆಚ್ಚಿರುವಂಥದ್ದು. ಯಾಕಂದರೆ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಅತ್ಯಂತ ಅಗತ್ಯ. ಬಂದ ರೋಗವನ್ನು ಗುಣಪಡಿಸ್ಕೊಳ್ಳೋದಕ್ಕಿಂತಲೂ ಇಂಪಾರ್ಟೆಂಟ್ ಏನಂತಂದರೆ, ನನಗೆ ಇವತ್ತು ಇರುವಂಥ ಆರೋಗ್ಯವನ್ನು ನಾನು ಕಾಪಾಡಿಕೊಳ್ಬೇಕು. ಇನ್ನು ಮುಂದೆ ಯಾವತ್ತೂ ಕೂಡ ನಾನು ರೋಗಿಯಾಗದೇ ಇರುವಂತೆ ನನ್ನ ದೇಹವನ್ನು, ನನ್ನ ಮನಸ್ಸನ್ನು, ನನ್ನ ಪೂರ್ತಿ ದೇಹದ ಜೀವಕೋಶಗಳನ್ನು ನಾನು ಕಾಪಾಡಿಕೊಳ್ಬೇಕು. ಅದು ಅತ್ಯಂತ ಮುಖ್ಯವಾದ ಕರ್ತವ್ಯಗಳಲ್ಲಿ ಒಂದು. ಇನ್ನೊಮ್ಮೆ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ದೇಹದ ಬಗ್ಗೆ ನೀವು ಕಾಳಜಿಯನ್ನು ತೆಗೆದುಕೊಳ್ಳೋದು, ನಿಮ್ಮ ಆರೋಗ್ಯಕ್ಕಾಗಿ ನೀವು ರಜೆಯನ್ನು ತೆಗೆದುಕೊಳ್ಳೋದು, ಅಥವಾ ನಿಮ್ಮ ಆರೋಗ್ಯಕ್ಕಾಗಿ ನೀವು ಹಣವನ್ನು ಖರ್ಚು ಮಾಡುವಂಥದ್ದು ಖಂಡಿತವಾಗಿ ಇದು ಒಂದು ಸೆಲ್ಫಿಶ್ನೆಸ್ ಅಥವಾ ಸ್ವಾರ್ಥ ಆಗಲ್ಲ. ಇದು ಮೂಲಭೂತವಾದಂತಹ ಅಗತ್ಯ. ನಮ್ಮ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಸಾಧನೆಗೆ ನಮ್ಮ ದೇಹವು ಅತ್ಯಂತ ಪ್ರಮುಖವಾಗಿ ಬೇಕೇ ಬೇಕಾದಂತಹ ಸಾಧನಗಳಲ್ಲಿ ಒಂದು. ಹಾಗಾಗಿ ಭಗವಂತ ನೀಡಿದಂತಹ ಈ ದೇಹವನ್ನು ಒಳ್ಳೆಯ ರೀತಿಯಿಂದ ಆರೋಗ್ಯದಿಂದ ನೋಡಿಕೊಳ್ಳುವಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಸೊ ನಾವೆಲ್ಲರೂ ಕೂಡ ಇದನ್ನು ಪ್ರಿಯಾರಿಟೈಸ್ ಮಾಡ್ಕೊಳ್ಳೋಣ. ನಮ್ಮ ದೇಹ ಅನ್ನುವಂಥದ್ದು, ನಮ್ಮ ದೇಹದ ಆರೋಗ್ಯ ಅನ್ನುವಂಥದ್ದು ನಮ್ಮ ಕರ್ತವ್ಯ. ಇದನ್ನು ಚೆನ್ನಾಗಿ ಕಾಪಾಡಿಕೊಳ್ಳೇಬೇಕಾಗಿರೋದು ನಮ್ಮ ಕರ್ತವ್ಯ. ಯಾಕಂದರೆ ಬೇರೆ ಎಲ್ಲ ವಿಷಯಗಳಲ್ಲಿ ನಾನು ಅಭ್ಯಾಸವನ್ನು ಮಾಡಿದೆ, ವಿದ್ಯೆಯನ್ನು ಪಡ್ಕೊಂಡೆ, ಹಣವನ್ನು ಪಡ್ಕೊಂಡೆ, ಆಸ್ತಿಯನ್ನು ಪಡ್ಕೊಂಡೆ, ಎಲ್ಲ ರೀತಿಯಲ್ಲಿ ನಾನು ಸೌಲಭ್ಯಗಳನ್ನು, ಸವಲತ್ತುಗಳನ್ನು ತೆಗೆದುಕೊಂಡು ಕೊನೆಯಲ್ಲಿ ನಾನು ಆರೋಗ್ಯವನ್ನು ಕಳೆದುಕೊಂಡು ಬಿಟ್ಟರೆ ಎಲ್ಲವೂ ಕೂಡ ಅರ್ಥಹೀನ ಅಂತ ಅನ್ನಿಸ್ಬಿಡತ್ತೆ. ಎಲ್ಲ ಆಸ್ತಿಗಳು, ಎಲ್ಲ ಆಭರಣಗಳು, ಎಲ್ಲ ವಿದ್ಯಾಭ್ಯಾಸದ ಪಟ್ಟಿಗಳು, ಸರ್ಟಿಫಿಕೇಟ್ಗಳು ಕೂಡ ಅರ್ಥಹೀನ ಅಂತ ಅನ್ನಿಸ್ಬಿಡತ್ತೆ. ಹಾಗಾಗಿ ನೀವೇನಾದರೂ ಇವತ್ತಿನ ಒಂದು ದಿನದಲ್ಲಿ ನಿಮ್ಮ ಆರೋಗ್ಯ ಚೆನ್ನಾಗಿದೆ, ಆದರೆ ನನಗೆ ಬೇಕಾ ಬೇಡವಾ ಅಂತ ಗೊಂದಲದಲ್ಲಿದ್ದರೆ ದಯವಿಟ್ಟು ಈಗಲೇ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ನಿಮ್ಮ ಮುಖ್ಯವಾದಂತಹ ಕರ್ತವ್ಯಗಳಲ್ಲಿ ಒಂದಾಗಿದೆ. ಹಾಗಾಗಿ ನಿಸ್ಸಂದೇಹವಾಗಿ Panchakarma ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಮತ್ತು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, Panchakarma ಚಿಕಿತ್ಸೆಯನ್ನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ, ಬೈಕಲ್ಲಿ ಟ್ರಾವೆಲ್ ಮಾಡ್ತಾ, ನೀವು ಹಾಸ್ಪಿಟ್ಲಿಗೆ ಹೋಗೋದು, ಔಷಧಿ ತೊಗೊಳ್ಳೋದು, ಮನೆಗೆ ಬಂದು ಬೀಳೋದು, ಮತ್ತು AC ಹಚ್ಕೊಂಡು ಕೂತ್ಕೊಳ್ಳೋದು, ಮನೆಯಲ್ಲಿ ಆಹಾರ ತಿನ್ನೋದು, ಕೆಲಸ ಮಾಡೋದು, ಆಫೀಸಿಗೆ ಹೋಗ್ತಾ Panchakarma ತಗೊಳ್ಳೋದು, ಇಂತಹ ತಪ್ಪನ್ನು ಮಾಡಬೇಡಿ. ಹೇಗೆ ಒಂದು ಓಪನ್ ಹಾರ್ಟ್ ಸರ್ಜರಿ ಆಗ್ತಾ ಇರುವಾಗ ನೀವು ಡಾಕ್ಟ್ರ್ ಹತ್ರ, ಡಾಕ್ಟ್ರೆ ಹಿಂಗೂ ನಾನು ಆರಾಮ್ ಮಲಗಿರ್ತೀನಿ ಟೇಬಲ್ ಮೇಲೆ, ಸರ್ಜರಿ ನೀವು ಮಾಡ್ತಿರ್ತೀರಾ, ನಾನಾಗ ವರ್ಕ್ ಫ್ರಮ್ ಹೋಮ್ ಮಾಡ್ಬೋದಾ, ಅಥವಾ ನಾನು ಹೆಂಗೂ ಖಾಲಿ ಮಲಗಿರ್ತೀನಲ್ಲ, ನಾನು ಇನ್ನೇನಾದರೂ ಕೆಲಸ ಮಾಡ್ಬೋದಾ ಅಂತ ನೀವು ಕೇಳಲ್ವೋ, ಅದೇ ರೀತಿ Panchakarma ಚಿಕಿತ್ಸೆಯನ್ನು ಮಾಡುವಾಗ ನೀವು ನಾನು ವರ್ಕ್ ಫ್ರಮ್ ಹೋಮ್ ಮಾಡಲಾ, ನಾನು ಸ್ವಲ್ಪ ಟ್ರಾವೆಲಿಂಗ್ ಮಾಡಲಾ, ನಾನು ಅಲ್ಲೊಂಚೂರು ಅಲ್ಲಿ ಹೋಗಿ ಬರಲಾ, ಇಲ್ಲಿ ಹೋಗಿ ಬರಲಾ ಅಂತ ನೀವು ಕೇಳಲೇಬಾರ್ದು. Because Panchakarma ಅನ್ನೋದು ಎಷ್ಟು ಡೀಪ್ ಲೆವೆಲಲ್ಲಿ ಒಳಗಡೆಯಿಂದ ರಿಪೇರಿ ಮಾಡ್ತಾ ಇರುತ್ತೆ ಅನ್ನೋದು ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇರಲ್ಲ. ಯಾಕಂದರೆ ಇಲ್ಲಿ ನಾವು ನಿಮ್ಮ ದೇಹವನ್ನು ಕತ್ತರಿಸ್ತಾ ಇರಲ್ಲ ಅಲ್ವಾ. ಹಾಗಾಗಿ ಆ Panchakarma ಅನ್ನುವಂಥದ್ದು ಎಷ್ಟು ಅಗತ್ಯವಾದದ್ದು, ಹಾಗೆ ಅದರ ಬಗ್ಗೆ ನೀವು ಕೊಡಬೇಕಾದಂತಹ ಕಾಳಜಿ ಎಷ್ಟು ಅತ್ಯಮೂಲ್ಯವಾದದ್ದು ಅನ್ನೋದು ನಿಮಗೆ ಅದರ ಬಗ್ಗೆ ಕಲ್ಪನೆಯೂ ಇಲ್ಲ. ಸೊ ದಯವಿಟ್ಟು ಇನ್ನೊಮ್ಮೆ ನಿಮ್ಮೆಲ್ಲರಲ್ಲಿಯೂ ವಿನಂತಿ ಏನಂತಂದರೆ, Panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಆಸ್ಪತ್ರೆಯಲ್ಲಿ ಉಳಿದುಕೊಂಡೇ ತಗೊಳ್ಬೇಕು. ಬೇಕಿದ್ರೆ ಆಸ್ಪತ್ರೆ ನಿಮ್ಮ ಪಕ್ಕದ ರೋಡಲ್ಲೇ ಇರಲಿ, ನೀವು ಮನೆಯಿಂದ ಅಲ್ಲಿ ಹೋಗಿ ಪಂಚಕರ್ಮವನ್ನು ತೆಗೆದುಕೊಳ್ಬಾರ್ದು. ಆಸ್ಪತ್ರೆಯಲ್ಲಿಯೇ ಉಳಿದುಕೊಂಡು Panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಆಗ ಮಾತ್ರ ಪಂಚಕರ್ಮದಿಂದ ನಿಮಗೆ ಸಮಸ್ಯೆಗಳು ಉಂಟಾಗಲ್ಲ. ಇಲ್ಲದಿದ್ದರೆ ಕೆಲವರಲ್ಲಿ ಆಯುರ್ವೇದದಿಂದ ಸೈಡ್ ಎಫೆಕ್ಟ್ ಇಲ್ಲ, ಪಂಚಕರ್ಮದಿಂದ ಸೈಡ್ ಎಫೆಕ್ಟ್ ಇಲ್ಲ ಅನ್ನುವಂಥ ಭಾವನೆ ನಿಮ್ಮಲ್ಲಿದೆ. ಅದು ಪೂರ್ತಿ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಆಯುರ್ವೇದದಲ್ಲಿಯೇ ಉಲ್ಲೇಖ ಇರುವಂಥದ್ದು, ನಮ್ಮ ಗ್ರಂಥದಲ್ಲಿಯೇ ಉಲ್ಲೇಖ ಇರುವಂಥದ್ದು ಅಂದರೆ ಪಂಚಕರ್ಮದಲ್ಲಿ ಕೂಡ ಸಮ್ಯಕ್ ಯೋಗ, ಮಿಥ್ಯಾಯೋಗ, ಅತಿಯೋಗ, ಅಯೋಗ ಅನ್ನುವಂಥ ಕಾನ್ಸೆಪ್ಟ್ಗಳಿದ್ದಾವೆ. ಅಯೋಗ ಅಂತಂದರೆ ಸರಿಯಾದ ರೀತಿಯಲ್ಲಿ Panchakarma ಆಗದೇ ಇರೋದು, ಅತಿಯೋಗ ಅಂತಂದರೆ ಅಗತ್ಯಕ್ಕಿಂತ ಹೆಚ್ಚಾದ ರೀತಿಯಲ್ಲಿ Panchakarma ಚಿಕಿತ್ಸೆಯನ್ನು ನೀಡುವಂಥದ್ದು, ಮಿಥ್ಯಾಯೋಗ ಅಂದರೆ ತಪ್ಪಾದ ರೀತಿಯಲ್ಲಿ ಪಂಚಕರ್ಮವನ್ನು ನೀಡುವಂಥದ್ದು, ಸಮ್ಯಕ್ ಯೋಗ ಅಂತಂದರೆ ಸರಿಯಾದ ರೀತಿಯಲ್ಲಿ ಪಂಚಕರ್ಮವನ್ನು ನೀಡುವಂಥದ್ದು. ಹಾಗಿದ್ರೆ ಪಂಚಕರ್ಮದಿಂದ ಸೈಡ್ ಎಫೆಕ್ಟೇ ಇಲ್ಲ ಅನ್ನೋದಾದರೆ ಈ ಎಲ್ಲ ಕಾನ್ಸೆಪ್ಟ್ಗಳನ್ನು ಯಾಕೆ ಎಕ್ಸ್ಪ್ಲೇನ್ ಮಾಡ್ತಿದ್ರು ನಮ್ಮದೇ ಗ್ರಂಥಗಳಲ್ಲಿ? ನೋಡಿ, ಇದು ಒಂಥರ ಖಡ್ಗ ಇದ್ದ ಹಾಗೆ. ಆ ಖಡ್ಗ ಅನ್ನುವಂಥದ್ದು ಯಾರ ಕೈಲಿದೆ ಅನ್ನೋದ್ರ ಮೇಲೆ ಇದರಿಂದ ನಿಮಗೆ ಹಾನಿ ಆಗತ್ತೋ ರಕ್ಷಣೆ ಸಿಗತ್ತೋ ಅನ್ನೋದು ನಿರ್ಧಾರ ಆಗತ್ತೆ. ಅದು ಒಬ್ಬ ನಿಮ್ಮನ್ನ ರಕ್ಷಣೆ ನೀಡುವಂತಹ ವ್ಯಕ್ತಿಯ ಕೈಯಲ್ಲಿದ್ದಾಗ ಆ ಖಡ್ಗ ನಿಮಗೆ ರಕ್ಷಣೆಯನ್ನು ನೀಡಿದರೆ, ಅದೇ ಖಡ್ಗ ಒಬ್ಬ ವೈರಿಯ ಕೈಯಲ್ಲಿದ್ದಾಗ ನಿಮ್ಮ ಜೀವಕ್ಕೆ ಹಾನಿಯನ್ನು ಉಂಟು ಮಾಡಬಲ್ಲದು. ಈ Panchakarma ಅನ್ನುವಂಥದ್ದು ಕೂಡ ಇದೇ ಒಂದು ಖಡ್ಗದ ರೀತಿಯಲ್ಲಿ, ಇದು ಸರಿಯಾದ ರೀತಿಯಲ್ಲಿ ನಿಮಗೆ ಸಿಕ್ಕಿದಾಗ ನಿಮ್ಮ ರಕ್ಷಣೆಯನ್ನು ಮಾಡಿದರೆ, ತಪ್ಪಾದ ವ್ಯಕ್ತಿಯ ಕೈಯಲ್ಲಿ ಇದು ನಿಮಗೆ ಸಿಕ್ಕಿದಾಗ ಅದು ನಿಮ್ಮ ಜೀವಕ್ಕೆ ಕೂಡ ಹಾನಿಯನ್ನು ಉಂಟು ಮಾಡಬಲ್ಲದು. ಹಾಗಾಗಿ ಇದಿಷ್ಟು ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ನಿಮ್ಮ ಎಲ್ಲ ಗ್ರೂಪ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.